28 ವರ್ಷಗಳ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತರಾದ ಮೂರೂರಿನ ಪ್ರಗತಿ ವಿದ್ಯಾಲಯದ ದೈಹಿಕ ಶಿಕ್ಷಕ ಎಂಐ ಭಟ್ಟರಿಗೆ ಆತ್ಮೀಯವಾಗಿ ಬೀಳ್ಕೊಡಲಾಯಿತು.
ಪ್ರಗತಿಯಲ್ಲಿ ಒಂದು ಹೃದಯಸ್ಪರ್ಶಿ ಬೀಳ್ಕೊಡುಗೆ. 100ಕ್ಕೂ ಹೆಚ್ಚು ಜನರ ವಿಡಿಯೋ ತುಣುಕುಗಳು, ಭವ್ಯವಾದ ಸುಗ್ಗಿ ಸಹಿತ ಮೆರವಣಿಗೆ, ಕಾಯ್ದಿರಿಸಿದ ಆಧುನಿಕ ಶೈಲಿಯ ಸ್ಥಳಾವಕಾಶದಲ್ಲಿ 400 ಜನ ವೀಕ್ಷಕರು, ನಾಲ್ಕು ಜನಪದ ನೃತ್ಯಗಳು, ನಾಲ್ಕು ಜೀವನ ಪಥದ ಜೊತೆ ಬೆಸೆದ ಹಾಡುಗಳು, ಪಾನೀಯ ತಿಂಡಿಗಳ ಜೊತೆ ಕೊನೆಯಲ್ಲಿ ರುಚಿಕಟ್ಟಾದ ಊಟ. 4 ಗಂಟೆಗಳ ಕಾಲ ಪ್ರಗತಿ ವಿದ್ಯಾಲಯ ಮೂರೂರಿನಲ್ಲಿ 28 ವರ್ಷಗಳ ಕಾಲ ದೈಹಿಕ ಶಿಕ್ಷಣ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ಸೇವಾ ನಿವೃತ್ತಿ ಹೊಂದಿದ ಶ್ರೀ ಎಂ ಆಯ್ ಭಟ್ಟರಿಗೆ ನಡೆದ ಅಪರೂಪದ ಬೀಳ್ಕೊಡುಗೆ ಸಮಾರಂಭ ಹೀಗೆ ಹಲವಾರು ವೈವಿಧ್ಯಮಯ ವಿಶೇಷಗಳೊಂದಿಗೆ ಜನರ ಮನದಲ್ಲಿ ಅಚ್ಚಳಿಯದೆ ಉಳಿಯುವಂತಾಯಿತು. ಶ್ರೀ ಎಂ ಆಯ್ ಭಟ್ಟರ ಸ್ನೇಹಿತರು, ದೈಹಿಕ ಶಿಕ್ಷಣ ಶಿಕ್ಷಕರು, ಅಧಿಕಾರಿಗಳು, ವಿದ್ಯಾನಿಕೇತನ ಮುರೂರು ಕಲ್ಲಬ್ಬೆ ಆಡಳಿತ ಮಂಡಳಿ, ಪ್ರಗತಿಯ ಶಿಕ್ಷಕ ಮತ್ತು ಸಿಬ್ಬಂದಿ ವರ್ಗ, ಕುಟುಂಬದ ಸದಸ್ಯರು, ಅಪಾರ ಶಿಷ್ಯವೃಂದ ಹಾಗೂ ಅಭಿಮಾನಿ ಬಳಗ ಪ್ರತ್ಯೇಕವಾಗಿ ಶ್ರೀಯುತರನ್ನು ಸನ್ಮಾನಿಸಿ ಸಾರ್ಥಕತೆಯ ಭಾವವನ್ನು ಅನುಭವಿಸಿದರು. ಜೀವನ ಸಾಧನೆಗಳ ಚಿತ್ರಣ ಒಳಗೊಂಡ ಹೃದಯಸ್ಪರ್ಶಿ ಕಾರ್ಯಕ್ರಮದಲ್ಲಿ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮೀಜಿಯವರು ವಿಡಿಯೋ ತುಣುಕಿನ ಮುಖಾಂತರವೇ ಆಶೀರ್ವಚನ ನೀಡಿದರು. ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮದ ರೀತಿಯಲ್ಲಿ ಮೂಡಿಬಂದು ಬೀಳ್ಕೊಡುಗೆಗೆ ಹೊಸ ಭಾಷ್ಯ ಬರೆದು ಜಿಲ್ಲೆಯ ರಾಜ್ಯದ ಇತಿಹಾಸದಲ್ಲೇ ಮೊದಲ ಪ್ರಯತ್ನವಿದು ಎನ್ನಿಸುವಂತಹ ಈ ಕಾರ್ಯಕ್ರಮದ ನಿರೂಪಣೆಯನ್ನು ಶಿಕ್ಷಕರಾದ ರಾಘವೇಂದ್ರ ಭಟ್ಟ ನಡೆಸಿಕೊಟ್ಟರೆ ಸುಬ್ರಾಯ ಭಟ್ಟ ಕೋಣಾರೆ ಸ್ವಾಗತಿಸಿದರು. ಆರ್ಜಿ ಭಟ್ಟ ಅಧ್ಯಕ್ಷೀಯ ನುಡಿಗಳನ್ನಾಡಿದರೆ ಶಿಕ್ಷಕ ಮನೋಹರ ನಾಯ್ಕ ವಂದಿಸಿದರು. ಅರುಣ್ ನಾಯ್ಕ ಹಾಗೂ ಶಿಕ್ಷಕರು, ಸಿಬ್ಬಂದಿಗಳು, ಪೂರ್ವ ವಿದ್ಯಾರ್ಥಿಗಳು ಸಹಕರಿಸಿದರು.
ಹರೇ ರಾಮ. ಶಿಕ್ಷಕ ಮಹಾಬಲೇಶ್ವರ ಈಶ್ವರ ಭಟ್ಟರ ನಿವೃತ್ತಿ. ನಮ್ಮ ಮೂರೂರಿನ ಪ್ರಗತಿ ವಿದ್ಯಾಲಯದಲ್ಲಿ 28 ವರ್ಷ ದೈಹಿಕ ಶಿಕ್ಷಕರಾಗಿ ಸಾರ್ಥಕ ಸೇವೆ ಸಲ್ಲಿಸಿರ್ತಕ್ಕಂಥ ಅಪರೂಪದ ವ್ಯಕ್ತಿತ್ವ. ಮಕ್ಕಳು ತುಂಬ ಇಷ್ಟಪಡುವಂಥ, ಮಕ್ಕಳಿಗೆ ಅನೇಕ ಸನ್ಮಾನ ಪ್ರಶಸ್ತಿಗಳು ಬರುವಂತೆ ಅವರನ್ನು ರೂಪಿಸಿದಂಥ ಒಬ್ಬ ಶಿಕ್ಷಕ. ಸಾಧನೆಗಳು, ಮಕ್ಕಳ ಸಾಧನೆಗಳು ಶಿಕ್ಷಕರ ಸಾಧನೆಗಳಾಗ್ತವೆ. ಒಬ್ಬ ಶಿಕ್ಷಕರನ್ನು ಅಳಿಬೇಕಾದ್ರೆ ಮಕ್ಕಳನ್ನ ನೋಡಿ, ವಿದ್ಯಾರ್ಥಿಗಳನ್ನು ನೋಡಿ ಶಿಕ್ಷಕರನ್ನ ಅಳಿಬೇಕಾಗ್ತದೆ. ಗುರು ಎಂಬ ಪದಕ್ಕೆ ಒಂದು ಶಬ್ದದ ವ್ಯಾಖ್ಯಾನ ಅಂದ್ರೆ ಶಿಷ್ಯ ಎಂಬುದಾಗಿ ಬಲ್ಲವರು ಹೇಳೋದುಂಟು. ನಮ್ಮ ಮಹಾಬಲೇಶ್ವರ ಈಶ್ವರ ಭಟ್ಟರ ಶಿಷ್ಯರು, MI ಭಟ್ಟರ ಶಿಷ್ಯರು ಅನೇಕರು ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಸಾಧನೆಗಳನ್ನು ಮಾಡಿದ್ದಾರೆ. ಅದೇ ಅವರ ಶಿಕ್ಷಕತ್ವಕ್ಕೆ ಮತ್ತು ಅವರ ಪರಿಣತಿಗೆ, ಅವರ ಪರಿಶ್ರಮಕ್ಕೆ ಅವರ ನಿದರ್ಶನ ಎಂಬುದಾಗಿ ನಾವು ಈ ಸಮಯದಲ್ಲಿ ಉಲ್ಲೇಖ ಮಾಡುವಂಥದ್ದು. 28 ವರ್ಷಗಳ ಸುದೀರ್ಘ ಶಿಕ್ಷಕ ಜೀವನದ ಬಳಿಕ ಇದೀಗ ನಿವೃತ್ತಿಯ ಒಂದು ವಿಶೇಷವಾದ ಘಟ್ಟ.
ದುಃಖವೂ ಆಗ್ತದೆ ತುಂಬ. ಇಂಥ ಒಬ್ಬ ಶಿಕ್ಷಕ ನಿವೃತ್ತಿ ಆಗ್ತಾನೆ ಅಂದ್ರೆ ಯಾರಿಗಾದ್ರೂ ಕೂಡ ಸಂಸ್ಥೆಯನ್ನ ನೋಡಿಕೊಳ್ಳುವಂಥವರಿಗೆ, ಮಕ್ಕಳಿಗೆ, ಪೋಷಕರಿಗೆ ಎಲ್ಲ ಬೇಸರವಾಗುವಂಥದ್ದು ತುಂಬ ಸಹಜ. ನಾವು ಕೆಲವೊಮ್ಮೆ ಹೇಳೋದುಂಟು, 3-5 ದಿನಗಳ ಮೊಕ್ಕಾಮು ಮುಗಿದು ಹೋಗುವಾಗ ಮನೆಯವರು ದುಃಖ ಮಾಡ್ತಾ ಇರ್ತಾರೆ ಕೆಲವು ಬಾರಿ. ಹಾಗೆ ಹೇಳೋದುಂಟು, ಮುಗೀತು ಅನ್ನೋದು ಒಂದು ಸ್ವಲ್ಪ ಬೇಸರದ ವಿಷಯವಾದರೂ ಸರಿಯಾಗಿ ಮುಗೀತು, ಯಾವುದೇ ತೊಂದರೆ ಇಲ್ಲದೆ ಮುಗೀತು, ಯಶಸ್ವಿಯಾಗಿ ಮುಗೀತು, ಇನ್ನದು ಒಳ್ಳೆ ನೆನಪು, ಯಾವತ್ತಿದ್ರೂ ಕೂಡ ಒಂದು ಶುಭ ಸ್ಮರಣೆ, ಒಳ್ಳೆ ನೆನಪು ಎನ್ನುವಂಥದ್ದು ಪಾಸಿಟಿವ್ ನೋಡಿ, ಸಕಾರಾತ್ಮಕ ನೋಡಿ ಎಂಬುದಾಗಿ ನಾವು ಹೇಳೋದುಂಟು. ಹಾಗೆ 28 ವರ್ಷಗಳ ಸುದೀರ್ಘ ಸೇವಾ ಜೀವನಕ್ಕೆ ವಿರಾಮ ಎನ್ನುವಂಥದ್ದು ಒಂದರ್ಥದಲ್ಲಿ ದುಃಖವಾದರೂ ಕೂಡ ಇನ್ನೊಂದರ್ಥದಲ್ಲಿ ಸಾರ್ಥಕವಾದ ಮುಕ್ತಾಯ, ಸಂಪೂರ್ಣತೆ, ಪರಿಪೂರ್ಣತೆ, ಇನ್ನದು ಒಳ್ಳೆಯ ನೆನಪು ಎನ್ನುವಂಥದ್ದು ಸಮಾಧಾನವನ್ನ, ತುಂಬ ಸಂತೋಷವನ್ನ ಕೊಡುವಂಥದ್ದು. ಆಗಲಿ, ಇಲ್ಲಿ ನಿವೃತ್ತಿ ಅನ್ನೋದು ದುಃಖ, ಆದರೆ ಸಾರ್ಥಕ ಪೂರ್ಣತೆ ಅನ್ನೋದು ಸುಖ ಅಂತ ಅನ್ನೋದನ್ನ ನಾವು ಯೋಚನೆ ಮಾಡುವಾಗ ಈ ಸುಖ ನಮಗಿರಲಿ, ದುಃಖ ಬೇಡ. ಅವರು ನಿವೃತ್ತಿ ಆದರೂ ಕೂಡ ಎಂ.ಐ. ಭಟ್ರು ನಿವೃತ್ತಿ ಆಗದೇ ಇರಲಿ, ಪ್ರವೃತ್ತರಾಗಿಯೇ ಇರಲಿ. ಅವರು ಶಾಲೆಯ ಜೊತೆಗೂ, ಮಕ್ಕಳ ಜೊತೆಗೂ, ಪೋಷಕರ ಜೊತೆಗೂ, ಸಮಾಜದ ಜೊತೆಗೂ ನಿರಂತರವಾಗಿ ಈವರೆಗೂ ಏನೇನು ಮಾಡ್ಕೊಂಡು ಬಂದಿದ್ದಾರೋ ಅದನ್ನೇ ಇನ್ನೂ ಚೆನ್ನಾಗಿ, ಇದಕ್ಕಿಂತ ಒಂದು ಕ್ರಿಯಾತ್ಮಕವಾಗಿ, ಕಲಾತ್ಮಕವಾಗಿ ಅದನ್ನು ಮಾಡ್ಕೊಂಡು ಬರಲಿ ಎಂಬುದಾಗಿ ನಾವು ಹಾರೈಸುವಂಥದ್ದು. ಸಂಸ್ಥಾನಕ್ಕೂ ಒಬ್ಬ ಆದರ್ಶ ಶಿಕ್ಷಕ ಶಿಷ್ಯನ ಕುರಿತು ಅತೀವ ಹೆಮ್ಮೆ. ಹರೇ ರಾಮ.